ಹಾಯ್ ಹಲೋ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ನಂಗೆ ಗೊತ್ತು ನಿಮ್ಮೆಲ್ಲರ ಮನೇಲೂ ವರಮಹಾಲಕ್ಷ್ಮಿನ ಮಾಡಿರ್ತೀರಾ, ಮಾಡೋಕ್ಕೆ ತಯಾರಿಯನ್ನ ಮಾಡಿರ್ತೀರಾ ಅಂತ ಹೇಳ್ಬಿಟ್ಟು. ಸೊ ಲಕ್ಷ್ಮಿನ ಯಾರು ಬಿಡ್ತಾರೆ ಹೇಳಿ, ಮನೇಲಿ ಕೂರಿಸ್ಕೊಂಡು ಚೆನ್ನಾಗಿ ಹಬ್ಬ ಮಾಡ್ತೀರಾ. ಸೊ ನಂಗೆ ಗೊತ್ತು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಕೆ ಅಬ್ಬಬ್ಬಬ್ಬಬ್ಬ ಲೇಡಿ ಕಾಪ್ ಅಂತ ಹೇಳ್ಬೋದು. ತೆರೆ ಮೇಲೆ ಚಂಡಿ ಚಾಮುಂಡಿಯಾಗಿ ಅವತಾರ ಎತ್ತಿರುವಂತಹ lady Bond, lady boss. So ನಮ್ಮ ಸ್ಟುಡಿಯೋದಲ್ಲಿ ಈಗ ವರಮಹಾಲಕ್ಷ್ಮಿ ಥರ, ಥೇಟ್ ಲಕ್ಷ್ಮಿ ಥರಾನೇ ಸಾಂಪ್ರದಾಯಿಕವಾಗಿ ಭಾರತೀಯ ನಾರಿಯಾಗಿ ಬಂದಿದ್ದಾರೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಅವರು ಬೇರೆ ಯಾರು ಅಲ್ಲ, ಭೀಮಾ ಸಿನಿಮಾದ ಚಂಡಿ ಚಾಮುಂಡಿ ಅವತಾರ ಎತ್ತಿರುವಂತಹ ಪ್ರಿಯಾ. ಅವ್ರ ಮುಂದಿನ ಹೆಸರು ಅವ್ರ ಹತ್ರನೇ ಕೇಳೋಣ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಪ್ರಿಯಾ ಅವರೇ, ಹೇಗಿದ್ದೀರಾ?
ಹಾಯ್, ನಮಸ್ತೆ. ನಾನು ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು super. Happy Varamahalakshmi.
Thank you, thank you so thank you so much. ನಿಮಗೂ ಕೂಡ ಹಬ್ಬದ ಶುಭಾಶಯಗಳು.
Thank you. ನಾನು ಫಸ್ಟೇ ನಿಮ್ಗೆ ಓಪನಿಂಗ್ ತೊಗೊಬೇಕಾದ್ರೆ ಹೇಳಿದೆ, ನಾನು ನಿಮ್ಮ ಹೆಸರು ಹೇಳ್ತೀನಿ ಪ್ರಿಯಾ ಅಂತ. ಅದ್ರ ಮುಂದೆ ನಂಗೆ ನಾನು ಹೇಳಲ್ಲ, ಅವ್ರು ಹೇಳ್ತಾರೆ ಅಂತ. ಸೊ ನಿಮ್ಮ ಹೆಸರಿನ ಸೀಕ್ರೆಟ್ ತಿಳ್ಕೊಬೋದಾ?
ಎಸ್, ನನ್ನ ಹೆಸರು ಪ್ರಿಯಾ ಶಠಮರ್ಷಣ. ಸೊ ಶಠಮರ್ಷಣ ಅನ್ನೋದು ಗೋತ್ರದ ಹೆಸರು. ಸೊ ಸೊ ಹಾಗಾಗಿ ಶಠಮರ್ಷಣ ಅನ್ನೋದು ಗೋತ್ರ. ನನ್ನ ಹಸ್ಬೆಂಡ್ ಅವಿನಾಶ್ ಶಠಮರ್ಷಣ, ನಾನು ಪ್ರಿಯಾ ಶಠಮರ್ಷಣ.
ಓಕೆ, ಒಂಥರ ಹೆಸರು ತುಂಬ ಚೆನ್ನಾಗಿದೆ ನಿಮ್ಮ ಹೆಸರು.
thank ಯು.
ಅಲ್ಲರಿ, ಏನ್ರಿ ನೀವು ನೋಡಕ್ಕೆ ಹಿಂಗಿದ್ದೀರಾ, ಎಷ್ಟು ಸಿಂಪಲ್ ಆಗಿ ಭಾರತೀಯ ನಾರಿ ರೀತಿ ಇದ್ದೀರಾ. ನೋಡಿದ್ರೆ ಸ್ಕ್ರೀನ್ ಮೇಲೆ ತೆರೆ ಮೇಲೆ ಚಂಡಿ ಚಾಮುಂಡಿ ಅವತಾರ ಐತೆ. ಅಬ್ಬಬ್ಬಬ್ಬಬ್ಬ, ಏನು!
ಎಸ್, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಸೊ ಹಾಗೆ ಪರಿಸ್ಥಿತಿಗೆ ತಕ್ಕ ಹಾಗೆ ಎಲ್ಲ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಒಳಗೂ ಲಕ್ಷ್ಮಿನೂ ಇರ್ತಾಳೆ, ಹಾಗೆ ಗಿರಿಜಾನೂ ಇರ್ತಾಳೆ.
ವಾವ್. ಹ್ಮ್
ಸೊ ಆ ಒಂದು ಶೇಡ್ ಅಷ್ಟೆ.
ಒಂದ್ ಕಡೆ ಲಕ್ಷ್ಮಿ, ಒಂದ್ ಕಡೆ ಗಿರಿಜಾ, ಇನ್ನೊಂದ್ ಕಡೆ ಪ್ರಿಯಾ.
ಎಸ್, ಪ್ರಿಯಾ, <laughs> ಹೌದು.